ಕಲಾ ಪೋಷಕರಾಗಿರ್ತಕ್ಕಂಥ ವರದರಾಜ್ ಲಕ್ಷ್ಮಿ ಅವರ ಸುಪುತ್ರ ನವೀನ್ ಅವರ ಒಂದು ಮದುವೆ ಸಮಾರಂಭಕ್ಕೆ ನಾನೇನು ಬಂದಿದ್ದೇನೆ ರೀ. ಇವತ್ತು ನನ್ನ ಹರಕೆ ಹಾರೈಕೆ ಇಷ್ಟೇ, ನವವಧುವರರಾಗಿ ನವೀನ್ ಮತ್ತು ಪದ್ಮಾವತಿ ಇವರ ಜೀವನ ಚೆಂದಾಗಿರ್ಲಿ, ಸುಖವಾಗಿರ್ಲಿ, ನೆಮ್ಮದಿಯಾಗಿರ್ಲಿ ಅಂತ ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇಡೀ ಕುಟುಂಬ ಸೌಖ್ಯದಿಂದ ಇರಲಿ ಅಂತ ಹೇಳಿ ಆ ಭಗವಂತನಲ್ಲಿ ಬೇಡ್ತಾ ಇದ್ದೇನೆ. ನಮಸ್ಕಾರ.
ಆ ಗುರುಗಳೇ, ತಮ್ಮ ಪರಿಚಯ ನಮಗೆಲ್ಲ ಇದೆ, ಆ ಮತ್ತೆ ಈ ಈ ಕುಟುಂಬಕ್ಕೂ ಕೂಡ ಇದೆ, ಆದ್ರೆ ಇಡೀ ರಾಜ್ಯ ನೋಡ್ತಾ ಇದೆ ಗುರುಗಳೇ, ತಮ್ಮ ಪರಿಚಯ ಒಂದ್ಸರಿ.
ನಾನು ಗುರುರಾಜ್ ಹೊಸಕೋಟೆ, ಜನಪದ ಗಾಯಕ, ಉತ್ತರ ಕರ್ನಾಟಕದ ಜನಪದ ಗಾಯಕ ಮತ್ತೆ ಚಲನಚಿತ್ರ ಕಲಾವಿದ. ನೀವು ಚಲನಚಿತ್ರ ಕಲಾವಿದ ಅಂದ ತಕ್ಷಣ ಟಕ್ಕಂತ ನಾನು ನೆನಪಾಗೋದು ನಿಮ್ಗೆ ಜೋಗಿ. ಜೋಗಿ ಚಿತ್ರದಲ್ಲಿ ಟೀ ಅಂಗಡಿ ಚಾಚಾ ನಾನು, ಗೋವಯ್ಯ ಚಾಚಾ. ನನ್ನನ್ನು ನೀವು ನೋಡಿದ್ರಿ, ಸುಮಾರು ನೂರ ನಲವತ್ನಾಲ್ಕು ಸಿನಿಮಾಗಳಲ್ಲಿ ಆಕ್ಟ್ ಮಾಡೋದ್ರ ಜೊತೆಗೆ ನಮ್ಮ ಎಂಬತ್ತು ಎಂಬತ್ತೆಂಟು ಸಿನಿಮಾಗಳಲ್ಲಿ ಹಾಡಿದ್ದೇನೆ. ಚಾಲು ಮಚಾಲು ನಂದೇ, ಮಡಿಮಗ ಮಡಿಮಗ ನಂದೇ, ಕುಲುಕು ಬೇಡ ಕುಲುಕು ಬೇಡ ಸಿಲುಕು ನಂದೇ. ಸುಮಾರು ಎಂಬತ್ತೆಂಟು ಸಿನಿಮಾಗಳಲ್ಲಿ ಹಾಡಿದ್ದೇನೆ ರೀ. ಸಮಗ್ರ ಕರ್ನಾಟಕದಲ್ಲಿ ನಾನು ಇನ್ನೂ ತನಕ ಕಾರ್ಯಕ್ರಮ ಕೊಡ್ತಿದ್ದೇನೆ. ನನಗೆ ಎಪ್ಪತ್ತೆಂಟು ವರ್ಷ. ಇನ್ನೂ ತನಕ ಭಗವಂತ ಜೊತೆಗೆ ಕರ್ನಾಟಕದ ಆಸ್ತಿ, ಕರ್ನಾಟಕದ ಕಲಾವಿದರು, ಕರ್ನಾಟಕದ ಕಲಾ ಪೋಷಕರು ನನಗೆ ಪ್ರೀತಿ, ವಿಶ್ವಾಸ ಅಷ್ಟೇ ಅಲ್ಲ ಗೌರವ ಕೊಟ್ಟಿರ್ತಕ್ಕಂಥ ಈ ಅವಧಿಯಲ್ಲಿ ನಾನು ಸಮಸ್ತ ಕರ್ನಾಟಕಕ್ಕೆ ನಾನು ವಂದನೆಗಳನ್ನ ಸಲ್ಲಿಸ್ತೇನೆ, ನಮಸ್ಕಾರಗಳನ್ನು ಸಲ್ಲಿಸ್ತೇನೆ, ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳ್ತೇನೆ.
Thank you ಗುರುಗಳೇ. ಎಸ್ ವೀಕ್ಷಕ, ತಾವೇನು ನೋಡ್ತಾ ಇದ್ದೀರಾ, ಇವತ್ತು ಈ ಒಂದು ಆ, ಕುಟುಂಬಕ್ಕೆ ಆ ಚಲನಚಿತ್ರ ಆ ಒಂದು ಒಡನಾಟ ಕೂಡ ಇದೆ. ಹಾಗಾಗಿ ಆ ಗಿರಿಜಾ ಲೋಕೇಶಮ್ಮ ಅವರು ಕೂಡ ಬಂದಿದ್ದಾರೆ, ಮತ್ತೆ ನರೇಂದ್ರ ಸ್ವಾಮಿ ಅವರು ಕೂಡ ಬಂದಿದ್ದಾರೆ, ಹಲವಾರು ಬಾಲೋಣ ಬಂದಿದ್ದಾರೆ. ಹಾಗೆ ಮತ್ತೊಬ್ರು ಗಣ್ಯರು ಕೂಡ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್. ಸರ್ ಇವತ್ತು ಶುಭಾಶಯ ಏನ್ ಹೇಳ್ತೀರಾ?
ನಮಸ್ತೆ, ನನ್ನ ಹೆಸರು ರಘುರಾಮ್ ಅಂತ, ಆಟೋ ಇನ್ಸ್ಪೆಕ್ಟ್ರು. ನನಗೆ ತುಂಬ ಕಲಾವಿದರ ಪರಿಚಯ. ನಾನೊಬ್ಬ ಮಾಜಿ ಸೈನಿಕನಾಗಿ ರಂಗರಾಜು ಅವರು ಲಕ್ಷ್ಮೀದೇವಿ ಲಕ್ಷ್ಮೀದೇವರ ಮಗನಾದ ನವೀನ್ ಅವರ ಮದುವೆ ಮಾಡ್ಕೊಳ್ತಾರೆ ಪದ್ಮಾವತಿಯವರಿಗೆ ಅವ್ರಿಗೆ ಶುಭಾಶಯ ಕೋರ್ತೀನಿ. ಹೊಸ ವಧುವರಗಳು ಸುಖವಾಗಿ ಚೆನ್ನಾಗಿರಲಿ, ಭಗವಂತ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಶುಭ ಸಮಾರಂಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಮಾರಂಭದಲ್ಲಿ ನಾನು ಗುರುರಾಜ್ ಹೊಸಕೋಟೆಯವರ ಪಕ್ಕದಲ್ಲಿ ಕೂತಿ ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದು ನನ್ನ ಭಾಗ್ಯ ಅಂತ ನಾನು ಅನಿಸ್ತೀನಿ.
Thank you sir,
ಭಗವಂತ ಗಂಡು ಹೆಣ್ಣು ಇಬ್ಬರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ನೂರು ಕಾಲ ಕಾಡಲಿ ಅಂತ.
thank you sir, thank you, thank you.
ಆದಷ್ಟು.
Yes, ಹಾಗೇನೆ ಇವತ್ತು ಯಾರೆಲ್ಲ ಗಣ್ಯಾತಿ ಗಣ್ಯರು ಚಿತ್ರರಂಗ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಹಾಗೆ ಮಠ ಮಾನ್ಯರಾಗಿರ್ಬೋದು ಕೂಡ ಇವತ್ತು ಬಂದು ಆ ದಂಪತಿಗಳ ಜೊತೆಗೆ ಆ ಕುಟುಂಬಸ್ಥರು ಕೂಡ ವಿಶೇಷವಾಗಿ ಒಂದು ಶುಭಾಶಯ ಹೇಳ್ತಾರಲ್ಲ, ಅದು ಮುಖ್ಯವಾಗಿ ಆ ನೋಡುವಂಥದ್ದು.
ಎಸ್, ಇಲ್ಲಿ ನಿಮ್ಗೆ ಒಂದು ಅಪರೂಪದ ಒಂದು ಆ, ಮುತ್ತಿನ ಮಣಿ ಅಂತಲೇ ಹೇಳ್ಬೋದು. ಚಿತ್ರರಂಗದಲ್ಲಿ ಈಗ ಬಂದು ಹಾಗೆ ಹೋಗುವಂತ ಒಂದು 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 ಸಣ್ಣ ಒಂದು ಪಾತ್ರ. ಅದರಲ್ಲೂ ಕೂಡ ಇವತ್ತು ಆ, ಜೋಗಿ ಸರಿ ಪಿಕ್ಚರ್ನಲ್ಲಿ ಇದರ ಶಿವರಾಜ್ ಕುಮಾರ್ ಸರ್ ಫಿಲಮ್ ಇದೆ ಚಾಚಾ ಅಂತ. ಏನು ಇವತ್ತು ಶಿವರಾಜ್ ಕುಮಾರ್ ಅವರು ಆ ಆ ಒಂದು ಟೀ ಹೋಟ್ಲಲ್ಲಿ ಒಂದು ಒಂದು ಸೀನ್ ಇದೆ. ಆ ಸೀನ್ಗೆ ಪೂರ್ವಕವಾದಂತಹ ಆ, ಗುರುಗಳು ಆ, ಗುರುರಾಜ್ ಅವ್ರ ಗುರುಗಳು ಕೂಡ ನಾವು ನೋಡ್ತಾ ಇದೀವಿ. ಆ, ಜೊತೆಗೆ ನಮ್ಮ ಸ್ಮೈಲ್ ಶಿವು ಅವರು ಕೂಡ ಎಲ್ಲ ಕಡೆ ಇರ್ತಾರೆ ಆ, ಕಲಾವಿದರಾಗಿ.
Thank you. Ready sir, ready. Sir, ಸ್ವಲ್ಪ ಹತ್ರ ಬನ್ನಿ ಸರ್. ಸ್ವಲ್ಪ ಹಿಂದೆ ಹೋಗಿ ಸರ್, ಹಿಂದೆ ಹಿಂದೆ. Okay, ready.
Side. ತುಂಬಾ ಸೈಡ್ ಸೈಡ್ ಸೈಡ್.